Welcome back to my channel Jenushree. ಇವತ್ತಿನ ವಿಡಿಯೋ ಬಂದು ಕೇವಲ 1 ಗ್ರಾಮಿಂದ ಇರುವಂಥ ಬ್ಯೂಟಿಫುಲ್ ಕಿವಿ ತುಂಬ ಕಾಣುವಂಥ ಇಯರಿಂಗ್ ಸ್ಟಡ್ 916 ಹಾಲ್ಮಾರ್ಕಲ್ಲಿ ಇರುವಂಥವು ತೋರಿಸ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಎರಡು ಕಡೆ ಪೀಕಾಕ್ ಡಿಸೈನ್ ಇರುವಂಥ ಬ್ಯೂಟಿಫುಲ್ ಆಗಿ ಇರುವಂಥ ಸ್ಟಡ್, ಕಿವಿ ತುಂಬ ಕಾಣುವಂಥದ್ದು. ಲೈಟ್ ವೆಯ್ಟ್ ಕೂಡ ಇದೆ. ಲೈಟ್ ವೆಯ್ಟ್ ನೋಡೋದಾದರೆ 3.3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಕಡೆ ಪೀಕಾಕ್ ಹಾಗೆ ಕೆಳಗಡೆ ಮೂರು ಎಳೆಗಳಲ್ಲಿ ಪರ್ಲ್ ಯೂಸ್ ಮಾಡಿ ಹ್ಯಾಂಗ್ ಮಾಡಿರುವಂಥದ್ದು ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಗ್ರ್ಯಾಂಡ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಲುಕ್ ಜುಮ್ಕಾ ಫುಲ್ ಗೋಲ್ಡಲ್ಲಿ ಮಾಡಿರುವಂಥದ್ದು. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 6.6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಸ್ಟಡ್, ಮಧ್ಯೆ ಲಕ್ಷ್ಮಿ ಇದೆ, ಹಾಗೆ ಕೆಳಗೆ ತ್ರೀ ಗೋಲ್ಡ್ ಬಾಲ್ಗಳಿವೆ. ಹಾಗೆ ಪಿಂಕ್ ಆ್ಯಂಡ್ ಗ್ರೀನ್ ಸ್ಟೋನ್ ಕೂಡ ಇದೆ ನೋಡಿ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 3.7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕಿವಿ ತುಂಬ ಕಾಣುವಂಥ ಸ್ಟಡ್, ಫ್ಲವರ್ ಫ್ಲವರ್ ಡಿಸೈನ್ ಇರುವಂಥದ್ದು. ಹಾಗೆ ಆರೆಂಜ್ ಕಲರ್ ಬೀಡ್ಗಳಿವೆ ನೋಡಿ. ವೇರ್ ಮಾಡಿದ್ರೆ ಕಿವಿ ತುಂಬ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ಬಂದು 4.9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 5 ಗ್ರಾಮಿಂದ 3 ಗ್ರಾಮ್ವರೆಗೂ ಬ್ಯೂಟಿಫುಲ್ ಇಯರಿಂಗ್ ಸ್ಟಡ್ಗಳಿವೆ ನೋಡ್ತಿದ್ದೀರಲ್ಲ. ನೆಕ್ಸ್ಟ್ ನೋಡಿ, ಫ್ಯಾನ್ಸಿ ಹ್ಯಾಂಗಿಂಗ್ಸ್ ಡಿಸೈನ್, ಮಧ್ಯೆ ಕೋರಲ್ ಬೀಡ್ಗಳಿವೆ ನೋಡಿ. ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಕಾಣ್ತಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಇರುವಂಥ ಲಕ್ಷ್ಮಿ ಓಲೆ ನೋಡಿ ಎಷ್ಟು ಚೆನ್ನಾಗಿದೆ. ಕಿವಿ ತುಂಬ ಕಾಣುತ್ತೆ ವೇರ್ ಮಾಡಿದ್ರೆ. ಹಾಗೆ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 3.8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಸಿಂಪಲ್ ಇಯರಿಂಗ್ಸ್, ಎರಡು ಎಳೆ ಚೈನ್ ಹ್ಯಾಂಗ್ ಮಾಡಿದ್ದಾರೆ. ನೋಡ್ತಿದ್ರಲ್ಲ, ಎಷ್ಟು ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ 2.1 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, simple daily wear stud, white ಸ್ಟೋನಲ್ಲಿ ಮಾಡಿರುವಂಥದ್ದು. ಆಫೀಸ್ ಡೈಲಿ ಯೂಸ್ಗೆ ಚೆನ್ನಾಗಿದೆ. ವೆಯ್ಟ್ ನೋಡೋದಾದರೆ 1 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, full gold and flower design earring stud, ಕಿವಿ ತುಂಬ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದ್ರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ಬ್ಯೂಟಿಫುಲ್ ಲಕ್ಷ್ಮಿ ಡಿಸೈನ್ ಇರುವಂಥ ಇಯರಿಂಗ್ ಸ್ಟಡ್, ವೇರ್ ಮಾಡಿದ್ರೆ ಒಳ್ಳೆ ಲುಕ್ ಕೊಡುತ್ತೆ. ವೆಯ್ಟ್ ನೋಡಿ, ಕೇವಲ 3.6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಇರುವಂಥ ಫುಲ್ ಗೋಲ್ಡಲ್ಲಿ ಮಾಡಿರುವಂಥ ಗ್ರ್ಯಾಂಡ್ ಬ್ಯೂಟಿಫುಲ್ ಜುಮ್ಕಾಸ್ ಡಿಸೈನ್. ವೆಯ್ಟ್ ನೋಡಿ, 9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಿವಿ ತುಂಬ ಕಾಣುವಂಥ ಲಕ್ಷ್ಮಿ ಡಿಸೈನ್ ಇಯರಿಂಗ್ ಸ್ಟಡ್, ಎಷ್ಟು ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ 4.7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೇವಲ 1 ಗ್ರಾಮ್ಗೆ ಇರುವಂಥ ಸ್ಟಡ್, ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಇದೆ. ಡೈಲಿ ವೇರ್ಗೆ ಮಕ್ಕಳಿಗೆ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಇರುವಂಥ ಸ್ಟಡ್ ನೋಡ್ತಿದ್ರಲ್ಲ, ಗ್ರ್ಯಾಂಡ್ ಗ್ರ್ಯಾಂಡ್ ಕೂಡ ಕಾಣ್ತಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 4.7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಜುಮ್ಕಾ, ಟಾಪಲ್ಲಿ ಲಕ್ಷ್ಮಿ ಇದೆ. ಹಾಗೆ ಒಂದು ರೆಡ್ ಸ್ಟೋನ್ ಕೂಡ ಇದೆ. ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 2.2 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಸ್ಮಾಲ್ ಜುಮ್ಕಾಸ್ ಡಿಸೈನ್, ಕೇವಲ 2 ಗ್ರಾಮ್ಗೆ ಸಿಗುತ್ತೆ. ಮಕ್ಕಳು, ದೊಡ್ಡವರು ವೇರ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಓಲೆ, ಕಿವಿ ತುಂಬ ಕಾಣುವಂಥದ್ದು. ಹಾಗೆ white pearl and green red ಬೀಡ್ಗಳನ್ನ use ಮಾಡಿ ಮಾಡಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3.9 ಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಮತ್ತೊಂದು ಡೈಲಿ ವೇರ್ ಇಯರಿಂಗ್ ಸ್ಟಡ್. ತುಂಬಾ ಸಿಂಪಲ್, ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 2 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಫ್ರೆಂಟ್ ಡಿಸೈನಲ್ಲಿ ಮಾಡಿರುವಂಥದ್ದು. ಹಾಗೆ ತ್ರೀ ರೆಡ್ ಸ್ಟೋನ್ಗಳು ಕೂಡ ಇವೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 2 ಗ್ರಾಮ್ಗೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಫ್ಯಾನ್ಸಿ ಟಾಪ್. ನೋಡ್ತಿದ್ರಲ್ಲ, ಎಷ್ಟು ಚೆನ್ನಾಗಿದೆ. ವೇರ್ ಮಾಡಿದ್ರೆ ಕಿವಿ ತುಂಬ ಒಳ್ಳೆ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 2.2 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful grand look earring stud. Weight ನೋಡೋದಾದರೆ 3.3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಇಯರಿಂಗ್ಸ್. ನೋಡ್ತಿದ್ರಲ್ಲ, ಡೈಲಿ ಯೂಸ್ಗೆ ತುಂಬಾ ಬ್ಯೂಟಿಫುಲ್ ಇದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ಬಂದು 2.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಚಾಂದ್ಬಾಲಿ ಇಯರಿಂಗ್ಸ್. ನೋಡ್ತಿದ್ದೀರಲ್ಲ, ಎಷ್ಟು ಗ್ರ್ಯಾಂಡ್ ಇದೆ. ವೆಯ್ಟ್ ಬಂದು 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಮತ್ತೊಂದು ಬ್ಯೂಟಿಫುಲ್ ಇಯರಿಂಗ್ ಸ್ಟಡ್. ಎಷ್ಟು ಡಿಫ್ರೆಂಟ್ ಬ್ಯೂಟಿಫುಲ್ ಇದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ಬಂದು ಕೇವಲ 1.8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful daily use earring stud. Light weight ಕೂಡ ಇದೆ. ವೆಯ್ಟ್ ಬಂದು 1.6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಡೈಲಿ ವೇರ್ ಇಯರಿಂಗ್ ಸ್ಟಡ್. ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ಲೈಟ್ ವೆಯ್ಟ್ ಇದೆ. ವೆಯ್ಟ್ ನೋಡೋದಾದರೆ 1.3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡೈಲಿ ಯೂಸ್ ಮಾಡುವಂಥ ಸ್ಟಡ್. ನೋಡಿ, ಎಷ್ಟು ಬ್ಯೂಟಿಫುಲ್ ಡಿಸೈನ್. ವೆಯ್ಟ್ ಬಂದು 2.2 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಫ್ಯಾನ್ಸಿ ಜುಮ್ಕಾಸ್ ಡಿಸೈನ್. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ಬಂದು 4.2 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಇಯರಿಂಗ್ಸ್. ಫಂಕ್ಷನ್ಸ್, ಪಾರ್ಟಿ ಯೂಸ್ಗೆಲ್ಲ ತುಂಬಾ ಚೆನ್ನಾಗಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಸ್ಟಡ್. ನೋಡ್ತಿದ್ರಲ್ಲ, ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ಬಂದು ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful Lakshmi design ear stud. ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ಕಿವಿ ತುಂಬ ಕಾಣುವಂಥದ್ದು. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design earring stud. Light weight ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್, ಕಿವಿ ತುಂಬ ಕಾಣುವಂಥದ್ದು. ಫ್ಲವರ್ ಡಿಸೈನ್ ಇದೆ. ಲೈಟ್ ವೆಯ್ಟ್ ಕೂಡ ಇದೆ. ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಟ್ರೆಡಿಷನಲ್ ಪರ್ಲ್ಸ್ ಜುಮ್ಕಾಸ್. ವೈಟ್ ಪರ್ಲ್ ಮತ್ತು ಗ್ರೀನ್ ಸ್ಟೋನ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥದ್ದು. ನೋಡ್ತಿದ್ದೀರಲ್ಲ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3 ಟು 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design earrings. Grape design jhumka ಇದೆ. ಟಾಪ್ ಫ್ಲವರ್ ಡಿಸೈನ್ ಇರುವಂಥದ್ದು. ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ ಕೇವಲ 2.9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful flower design, red and green stone ಇರೋ ಸ್ಟಡ್. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ಬಂದು ಕೇವಲ 2 ಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಮತ್ತೊಂದು beautiful flower design earring stud. ಕಿವಿ ತುಂಬ ಕಾಣುತ್ತೆ, ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಇಯರಿಂಗ್ ಸ್ಟಡ್ಗಳು ತ್ರೀ ಪೇರ್ ಇದೆ ನೋಡಿ. ಕೋರಲ್ ಬೀಡ್ ಹಾಗೂ ಗ್ರೀನ್ ಆ್ಯಂಡ್ ರೆಡ್ ಸ್ಟೋನ್ಗಳಿವೆ ನೋಡಿ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ಬಂದು ಕೇವಲ 2 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಡೈಲಿ ಯೂಸ್ ಇಯರಿಂಗ್ ಸ್ಟಡ್ಗಳು ಮಕ್ಕಳಿಗೂ ದೊಡ್ಡವ್ರಿಗೂ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 1.3 ಗ್ರಾಮ್ವರೆಗೂ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫೋರ್ ಪೇರ್ ಇಯರಿಂಗ್ ಸ್ಟಡ್ಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುವಂಥದ್ದು. ಲೈಟ್ ವೆಯ್ಟ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 2 ಗ್ರಾಮಿಂದ 2.5 ಗ್ರಾಮ್ವರೆಗೂ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಫ್ಯಾನ್ಸಿ ಇಯರಿಂಗ್. ಕಿವಿ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ಬಂದು ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಇಯರಿಂಗ್. ಹಾಗೆ ಪಿಂಕ್ ಆ್ಯಂಡ್ ಗ್ರೀನ್ ಬೀಡ್ಗಳು ಸಹ ಹ್ಯಾಂಗ್ ಆಗಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ಬಂದು ಕೇವಲ 5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಚಾಂದ್ಬಾಲಿ ಇಯರಿಂಗ್ಸ್. ಕೆಳಗೆ ಪಿಂಕ್ ಬೀಡ್ಗಳು ಸಹ ಇವೆ ನೋಡಿ. ತುಂಬಾ ಬ್ಯೂಟಿಫುಲ್ ಇದೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ಬಂದು 4.2 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful flower design pink and green stone ಇರುವಂಥ ಸ್ಟಡ್. ಕಿವಿ ತುಂಬ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 2.6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಚಾಂದ್ಬಾಲಿ ಇಯರಿಂಗ್ಸ್ ಫುಲ್ ಗೋಲ್ಡಲ್ಲಿ ಮಾಡಿರುವಂಥ. ವೆಯ್ಟ್ ನೋಡೋದಾದರೆ 3.7 ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಡಿಮೆ ಗ್ರಾಮ್ಗೂ ಸಿಗುವಂಥ ಇಯರಿಂಗ್ಸ್ಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.